ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಗ್ಯಾಸ್ಟ್ರಿಕ್ಕಿಗೆ ಒಂದು ಮನೆಯಲ್ಲಿಯೇ ಮಾಡ್ಕೊಳ್ಳುವಂಥ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಗ್ಯಾಸ್ಟ್ರಿಕ್ ಅಂತೇಳಿದರೆ ಈಗ ಹೊಟ್ಟೆಯಲ್ಲಿ ಉರಿ ಅಥವಾ ಒಂಥರ ಹೊಟ್ಟೆ ಡುಬ್ಬ ಆದಾಗೆ, ಮತ್ತು ಹೊಟ್ಟೆ ಒಂಥರ ಹೀಗೆ ಹೊಟ್ಟೆ ಕಚ್ತಂತ ಹೇಳ್ತಾರೆ ನೋಡಿ, ಆ ಥರ ಆಗೋದು, ಹೊಟ್ಟೆ ನುಲಿತದೆ ಹಾಗೆಲ್ಲ ಹೇಳ್ತಾರೆ ಒಬ್ಬೊಬ್ಬರು. ಆಮೇಲೆ ಎದೆ ಉರಿ, ಇದೆಲ್ಲ ಗ್ಯಾಸ್ಟ್ರಿಕ್ ಇದು ಇದು ಗ್ಯಾಸ್ಟ್ರಿಕ್ ಆದಾಗ ಆಗುವಂಥದ್ದು. ಮತ್ತು ಎಸಿಡಿಟಿ ಆದಾಗ ಸಹ ಹಾಗೆ ಆಗ್ತದೆ. ಹಾಗೆಯೇ ಅದು ಬರಲಿಕ್ಕೆ ಅಂತ ಹೇಳಿದರೆ ನಾವು ಕೆಲವೊಮ್ಮೆ ತಿನ್ನೋ ಆಹಾರದಿಂದ ಸಹ ಬರ್ಲಿ ಬರ್ತದದು. ಇನ್ನು ನಿಮಗೆ ಡೈಲಿ ಅದೇ ಥರ ಪ್ರಾಬ್ಲಮ್ ಇದ್ದರೆ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗ್ತದೆ. ಅಂದರೆ ಯಾವಾಗಲಾದರೂ ಒಮ್ಮೆ ಆಗ್ತದಲ್ಲ, ಅದಕ್ಕೆ ಮನೆಯಲ್ಲಿ ನಾವೊಂದು ಸಿಂಪಲ್ ಆದಂಥ ಒಂದು ಮಾ ಇದು ರೆಮಿಡಿ ಎಲ್ಲ ಮಾಡ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಕಮ್ಮಿ ಆಗ್ತದೆ. ಮೇನ್ ಅಂತೇಳಿದರೆ ನಾವು ಊಟ ಮಾಡುವಾಗ ಪದೇ ಪದೇ ನೀರು ಕುಡಿಬಾರ್ದು. ಊಟಕ್ಕೆ ಒಂದು ಅರ್ಧ ಗಂಟೆ ಮೊದಲು ಅಥವಾ ಕಾಲು ಗಂಟೆ ಮೊದಲು ನಾವು ಒಂದು ಗ್ಲಾಸು ನೀರನ್ನು ಕುಡಿಯುವ ಅಭ್ಯಾಸ ತುಂಬ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ಇದು ನಮ್ಮ ಡೈಜೆಷನ್ ಇದು ಕರೆಕ್ಟಾಗಿ ಆಗ್ತದೆ ನಾವು ಊಟ ಮಾಡಿದ ನಂತರ. ಹಾಗೆಯೇ ಇದು ಬಬಲ್ ಗಮ್ ಉಂಟಲ್ಲ, ಆ ಬಬಲ್ ಗಮ್ಮನ್ನು ತಿಂತ ತಿಂತ ಮಾತಾಡೋದ್ರಿಂದ ಸಹ ನಮಗೆ ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಯಾಕಂತೇಳಿದರೆ ಅದು ತಿನ್ನುವಾಗ ನಾವು ಮಾತಾಡ್ತೇವಲ್ವ, ಆಗ ಗಾಳಿ ಒಳಗಡೆ ಹೋಗ್ತದೆ. ಹೀಗೆ ಹೀಗೆ ಮಾಡಿ ನಾವು ತಿನ್ನುವಾಗ ಅದು ಗಾಳಿ ಒಳಗಡೆ ಹೋಗ್ತದಲ್ಲ, ಆಗ ನಮಗೆ ಹೊಟ್ಟೆ ಉಬ್ಬರ ಸ್ಟಾರ್ಟ್ ಆಗ್ತದೆ. ಅದು ಗ್ಯಾಸ್ ಆಗಲಿಕ್ಕೆ ಕಾರಣ ಆಗ್ತದೆ. ಖಂಡಿತ ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಎಂಥದ್ದು ನಿಮಗೆ ಒಂದು ಗ್ಯಾಸ್ಟ್ರಿಕ್ಕಿದು ಪ್ರಾಬ್ಲಮ್ ಆದರೂ ಸಹ ಮನೆಯಲ್ಲಿಯೇ ಒಂದು ಹರ್ಬಲ್ ಉಪಯೋಗಿಸ್ಕೊಂಡು, ಹರ್ಬಲ್ ಅಂತ ಹೇಳಿದರೆ ಈಗ ತುಳಸಿ ಕಷಾಯ, ಜೀರಿಗೆ ಕಷಾಯ, ಕೊತ್ತಂಬರಿ ಕಷಾಯ ಅಥವಾ ಪುದೀನದ್ದು ಜ್ಯೂಸು, ಆ ಥರದ್ದೆಲ್ಲ ಮಾಡಿ ಶುಂಠಿ ಹಾಕಿ ಅದು ಅದರ ಟೀ ಮಾಡಿ ಕುಡಿಯೋದು, ಅಂಥದ್ದೇನೆ ಮಾಡಿಕೊಂಡು ಕುಡಿಬೇಕು. ಅದರಿಂದ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಇದು ಹೆಲ್ತಿಗೆ ಸಹ ಒಳ್ಳೆ ಸೈಡ್ ಎಫೆಕ್ಟ್ ಇಲ್ಲಲ್ಲ. ಅಂದರೆ ನಾವೀಗ ಇಂಗ್ಲೀಷ್ ಮೆಡಿಸಿನ್ ಗ್ಯಾಸ್ಟ್ರಿಕ್ದು ಟ್ಯಾಬ್ಲೆಟ್ ತೊಗೊಳೋದಕ್ಕಿಂತ ಈ ಥರ ಎಲ್ಲ ನಾವು ಮಾಡಿಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆಯೇ ಗ್ಯಾಸ್ಟ್ರಿಕ್ಕಿಗೆ ಕಾರಣವಾಗುವಂಥ ಕೆಲವೊಂದು ಫುಡ್ ಸಹ ಅದನ್ನು ತಿನ್ನಬಾರ್ದು. ಅವರೆಕಾಳು ಅಥವಾ ಈ ಬೇಳೆಕಾಳುಗಳು ಜಾಸ್ತಿ ತಿನ್ನೋದು, ಆಮೇಲೆ ಕ್ಯಾಬೇಜು, ಮೂಲಂಗಿ, ಇದೆಲ್ಲ ಸ್ವಲ್ಪ ಗ್ಯಾಸ್ಟ್ರಿಕ್ ಇರುವಂಥದ್ದು ಫುಡ್ ಇದು. ಅದನ್ನು ಜಾಸ್ತಿಯಾಗಿ ತಿನ್ ಇದು ಹೆಲ್ದಿ ಫುಡ್ಡೇ ಇದು. ಮೂಲಂಗಿ ಆಗಲಿ, ಎಲೆಕೋಸಾಗಲಿ, ಈ ಬೇಳೆಕಾಳು ಅಂಥದ್ದೆಲ್ಲ ತಿನ್ನಬೇಕು, ಹೆಲ್ದಿ ಫುಡ್ಡೇ ಅದೆಲ್ಲ. ಆದರೆ ಜಾಸ್ತಿ ತಿನ್ನಬಾರ್ದು. ಅದು ಜಾಸ್ತಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ಮು ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಹೇಳಿದರೆ ಈಗ ಇದು ಜ್ಯೂಸು, ಈಗ ಶಾ ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ ಬಾಟಲಲ್ಲಿರುವಂಥ ಜ್ಯೂಸೆಲ್ಲ, ಪೆಪ್ಸಿ, ಕೋಕೋ ಕೋಲಾ, ಸ್ಪ್ರೈಟ್ ಅಂಥದ್ದೆಲ್ಲ, ಅದರಲ್ಲಿ ಸೋಡಾ ಇರುವಂಥದ್ದು ಅಂಶ ಜಾಸ್ತಿ ಇರ್ತದಲ್ಲ, ಅಂಥದ್ದು ಕುಡಿದ್ರೂ ಸಹ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬ್ತದೆ. ಅದರ ಬದಲಿಗೆ ಮನೆಯಲ್ಲಿ ನಿಂಬೆಹಣ್ಣಿನ ಶರ್ಬತ್ತು ಅಥವಾ ಫ್ರೆಶ್ ಫ್ರೂಟ್ ಜ್ಯೂಸು ಅಂಥದ್ದೆಲ್ಲ ನಾವು ಮಾಡಿ ಕುಡಿಬೋದು. ಇನ್ನೊಂದು ಅಂತೇಳಿ ಮೇನ್ ಅಂತ ಹೇಳಿದರೆ, ರಾತ್ರಿ ಊಟ ಆದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ನೀವು ಒಂದು ಲೋಟ ಉಗುರು ಬೆಚ್ಚಗಿನ ನೀರು ಕುಡಿದು ಮಲಗೋದ್ರಿಂದ ಸಹ ಎಸಿಡಿಟಿ ಗ್ಯಾಸ್ಟ್ರಿಕ್ ಆಗೋದು ಪ್ರಾಬ್ಲಮ್ಮು ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನಂತ ಹೇಳಿದರೆ ನೀವು ಬೆಳಿಗ್ಗೆ ಎದ್ದಾಗ ಸಹ ಉಗುರು ಬೆಚ್ಚಗಿನ ನೀರು ಒಂದು ಲೋಟ ತಗೊಂಡು ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ ನೀವು ಕುಡಿಯೋದ್ರಿಂದ ಸಹ ಎಸಿಡಿಟಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ನಿಮಗೆ ಈ ವಿಡಿಯೋ ಇದು ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ವಿಡಿಯೋ ಫುಲ್ ನೋಡಿ. ಸೆಕೆಂಡ್ ಟಿಪ್ಸ್ ಬಂದು ಸಹ ಎಲ್ಲರಿಗೂ ಸಹ ಒಂದು ಉಪಯೋಗ ಆಗುವಂಥದ್ದೇ. ಇದು ಹೇರ್ ಗ್ರೋತಿಗೆ ತುಂಬ ಒಳ್ಳೆಯ ಒಂದು ರೆಮಿಡಿ ಅಂತ ಹೇಳ್ತೇನೆ ನಾನು. ಅಂದರೆ ಇದು ಮನೇಲಿರುವಂಥದ್ದೇ, ಎಲ್ಲರ ಮನೇಲಿ ಸಹ ತೆಂಗಿನಕಾಯಿ ಇದ್ದೇ ಇರ್ತದಲ್ವ. ಒಂದು ಬಟ್ಲು ಹಸಿ ತೆಂಗಿನಕಾಯಿ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟ್ ಆದದನ್ನು ನೀವು ಸೋದಿಸ್ಕೊಳ್ಬೇಕು. ಸೋದಿಸ್ಕೊಂಡು ಅಂದರೆ ಅದರ ಚರಟ ಇರ್ತದಲ್ಲ, ಚರಟ ಬಿಸಾಡಬೇಕು. ಎಂತ ಇದ್ರೂ ನೀವು ಅದು ತೆಂಗಿನ ಹಾಲನ್ನು ಮಾತ್ರ ಉಪಯೋಗಿಸ್ಕೊಳ್ಬೇಕು. ಆ ತೆಂಗಿನ ಹಾಲು ತೊಗೊಂಡು ನೀವು ನಿಮ್ಮ ಕೂದಲಿಗೆ ಚಂದ ಮಾಡಿ ಹಚ್ಕೊಳ್ಳಿ. ನೆತ್ತಿಯಿಂದ ಕೂದಲು ತುದಿ ತನಕ ಸಹ ನೀವು ಮಸಾಜ್ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷ ಅದನ್ನು ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ಅದರ ನಂತರ ಒನ್ ಅವರ್ ಬಿಟ್ಟು ನೀವು ತಣ್ಣೀರಾಗಲಿ ಅಥವಾ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ತಲೆ ಸ್ನಾನ ಮಾಡ್ತಾ ಬನ್ನಿ. ಇದನ್ನು ನೀವು ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ಮಾಡ್ತಾ ಬಂದರೆ ಕೂದಲು ಒಂದು ಹೆಲ್ದಿ ಅಂದರೆ ಆರೋಗ್ಯವಾಗಿರುವಂಥ ಒಂದು ಕೂದಲು ಬೆಳವಣಿಗೆ ಆಗ್ತದೆ. ಮತ್ತು ಕೂದಲು ಉದುರುವ ಸಮಸ್ಯೆ ಕಮ್ಮಿ ಆಗ್ತದೆ, ಮತ್ತು ಡ್ಯಾಂಡ್ರಫ್ ಕಮ್ಮಿ ಆಗ್ತದೆ. ಆಮೇಲೆ ಕೂದಲು ಕಪ್ಪಾಗಿ ಮತ್ತು ಒಂದು ದಪ್ಪ ಆಗಿ ಆಮೇಲೆ ಶೈನಿಂಗ್ ಆಗಿ ಸಹ ಕೂದಲು ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಸಹ ಯಾರಿಗೂ ಸಹ ಸೈಡ್ ಎಫೆಕ್ಟ್ ಇಲ್ಲ. ಈ ತೆಂಗಿನ ಹಾಲು ತಲೆಗೆ ಹಚ್ಚೋದ್ರಿಂದ ಯಾವುದು ಥರದ್ದು ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇದು ಎಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಆದಷ್ಟು ಶೇರ್ ಮಾಡಿ. ಅಂದರೆ ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ಹಚ್ಚಿ ನಾವು ಕೂದಲನ್ನು ವಾಶ್ ಮಾಡೋದಕ್ಕಿಂತ ಈ ಥರ ಮನೆಯಲ್ಲೇ ತೆಂಗಿನಕಾಯಿ ಹೇಗೂ ಇದ್ದೇ ಇರ್ತದಲ್ವ, ತುಂಬ ಏನು ಬೇಡ, ನಮಗೆ ಒಂದು ತೆಂಗಿನ ಹಾಲು ಅಂತೇಳಿ ಒಂದು ಸಣ್ಣ ಕಪ್ಪು ತೆಂಗಿನ ಹಾಲು ಸಿಕ್ಕಿದ್ರು ಸಹ ಸಾಕಾಗ್ತದೆ. ಖಂಡಿತ ಟ್ರೈ ಮಾಡಿ. ಹಾಗೆಯೇ ಲೈಟ್ ಆಗಿರುವಂಥ ಶಾಂಪೂವನ್ನು ಯೂಸ್ ಮಾಡಿ, ತುಂಬ ಸ್ಟ್ರಾಂಗ್ ಆಗಿರುವಂಥ ಶಾಂಪೂವನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ತುಂಬ ಒಂದು ಹೇರ್ ಗ್ರೋತ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ತುಪ್ಪ ಕಾಯಿಸಿ ಅದು ತುಂಬ ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೇಕಂತ ಹೇಳಿದ್ರೆ, ಈಗ ಈಗ ನೀವು ಬೆಣ್ಣೆ ತಗೊಂಡು ಕ್ಲೀನಾಗಿ ತೊಳೆದು ನೀವು ತುಪ್ಪ ಕಾಯಿಸ್ಲಿಕ್ಕೆ ಇಡ್ತೀರಲ್ಲ, ಅದಕ್ಕೆ ಒಂದು ಇಳ್ ವೀಳ್ಯದೆಲೆಯನ್ನು, ನಾವು ತಿನ್ನೋ ಎಲೆ ಇರ್ತದಲ್ಲ ವೀಳ್ಯದೆಲೆ, ಅದನ್ನು ಒಂದು ಕಟ್ ಮಾಡಿ ಹಾಕಿ ಅದರಲ್ಲಿ. ಅದರ ನಂತರ ಒಂದು ಎರಡು ನಿಮಿಷ ಬಿಟ್ಟು ಆ ಎಲೆನ ಹೊರಗೆ ತೆಗೆದು ಹಾಕಿ, ನಂತರ ಅದಕ್ಕೆ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪು ಹಾಕಿ, ಅದರ ನಂತರ ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ, ಒಂದು ಎರಡು ಮೆಂತ್ಯಕಾಳು ಹಾಕಿದರೂ ಸಹ ಆಗ್ತದೆ. ಅದನ್ನೆಲ್ಲ ನೀವು ಹಾಕಿ ಬಿಸಿ ಮಾಡ್ತೀರಲ್ಲ, ಅದು ಆರಿದ ನಂತರ ನೀವು ಸ್ಟೋರ್ ಮಾಡಿ ಇಡಿ. ಇದು ತುಂಬ ದಿನ ತನಕ ನೀವು ಯೂಸ್ ಮಾಡ್ಬೋದು. ಸ್ವಲ್ಪ ಸಹ ಅಂದರೆ ಅದು ಒಮ್ಮೊಮ್ಮೆ ತುಪ್ಪದ್ದು ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಕರೆಕ್ಟಾಗಿ ನಾವು ಬಿಸಿ ಮಾಡಲಿಲ್ಲ ಅಂತ ಹೇಳಿದ್ರೆ ಬರ್ತದೆ ನೋಡಿ, ಆ ಥರ ಜಡ್ಡು ತುಪ್ಪ ಅಂತ ಹೇಳ್ತೇವೆ ನಾವೆಲ್ಲ, ಆ ಥರ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ನಾನು ಹೇಳಿದ ಹಾಗೆ ನೀವು ಮಾಡಿದರೆ ಖಂಡಿತ ತುಪ್ಪದ ಪರಿಮಳ ಅಂದರೆ ಘಮ ಇನ್ನೂ ಸಹ ಒಳ್ಳೆ ರೀತಿಲಿ ಬರ್ತದೆ. ತುಂಬ ದಿನ ಸಹ ನೀವು ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ ಇದನ್ನು. ಒಮ್ಮೊಮ್ಮೆ ಮನೆಯದು ಇದು ಗ್ಯಾಸ್ ಲೈಟ್ರ್ ಉಂಟಲ್ಲ, ಅದು ಸಹ ಒಮ್ಮೆ ನೋಡಿ ತುಕ್ಕಿ ಹಿಡ್ದಾಗೆ ಆಗ್ತದಲ್ಲ. ಯಾವಾಗಲೂ ಕ್ಲೀನ್ ಮಾಡ್ತಾ ಇದ್ದರೆ ಹಾಗೆ ಆಗೋದಿಲ್ಲ. ಅಂದರೆ ಒಮ್ಮೊಮ್ಮೆ ನಾವು ಎಲ್ಲಾದರೂ ಹೋಗಬೇಕಾಗ್ತದೆ, ಮನೆ ಅಂದರೆ ಲಾಕ್ ಮಾಡಿ ಒಂದು ಎರಡು ಮೂರು ತಿಂಗಳಿಗೆ ಎಲ್ಲಾದರೂ ಹೋಗ್ತೇವೆ, ಆಗ ಬರುವಷ್ಟರಲ್ಲಿ ಅದು ತುಕ್ಕು ಹಿಡಿದಿರ್ತದೆ. ಆಗ ಏನು ಮಾಡಿ ಹೇಳಿದರೆ ಅಡುಗೆ ಸೋಡಾ ಇರ್ತದಲ್ಲ, ಈ ಅಡುಗೆ ಸೋಡಾನ ಸ್ವಲ್ಪ ಪೇಸ್ಟ್ ಥರ ಮಾಡಿ ಆ ಲೈಟರ್ ಮೇಲೆ ಹಚ್ಚಿ, ಅದರ ನಂತರ ನೀವು ಒಂದು ಒದ್ದೆ ಬಟ್ಟೆ ತೊಗೊಂಡು ಕ್ಲೀನಾಗಿ ಅದನ್ನು ಒರೆಸಿ ತೆಗೀರಿ. ಅದರ ನಂತರ ನೋಡಿ ನೀವು ತುಂಬ ಒಂಥರ ಹೊಸ ಲೈಟರ್ ನೋಡಿದಾಗೇ ಆಗ್ತದೆ. ಮತ್ತು ಅದು ರಸ್ಟೆಲ್ಲ ಹಿಡಿದಿರ್ತದಲ್ಲ, ಅದು ಸಹ ಕ್ಲೀನಾಗಿರ್ತದೆ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಬೇಸಿಗೆಗಾಲದಲ್ಲಿ ಮೇನ್ ಅಂತೇಳಿದರೆ ಈ ಮಕ್ಕಳ ಯೂನಿಫಾರ್ಮ್, ಅಂದರೆ ಶಾಲೆ ಮಕ್ಕಳಿಗೆಲ್ಲ ರಜೆ, ದೊಡ್ಡ ಮಕ್ಕಳು ಅಥವಾ ಹಸ್ಬೆಂಡ್ ಆಫೀಸಿಗೆ ಅಥವಾ ನಾವು ಮನೆಯಲ್ಲಿ ಕೆಲಸ ಮಾಡುವವರಿಗೆ ಸಹ ಬೆವರಿನ ವಾಸನೆ ತುಂಬ ಬರ್ತದಲ್ಲ ಈ ಸೆಕೆಗಾಲದಲ್ಲಿ. ಆ ಬೆವರಿನ ವಾಸನೆ ದೂರ ಮಾಡಲಿಕ್ಕೆ ಒಂದು ಬೆಸ್ಟ್ ಐಡಿಯಾ ನಾನು ಹೇಳ್ತೇನೆ. ಆ ಬಟ್ಟೆ ಮೇಲೆ ಈಗ ಬಟ್ಟೆಯನ್ನು ನೀವು ಹರಡಿ ಹರಡಿ ಅದರ ಮೇಲೆ ಸ್ವಲ್ಪ ನೀವು ಅಡುಗೆ ಸೋಡಾ ಸಿಕ್ ಇರ್ತದಲ್ಲ ಮನೆಯಲ್ಲಿಯೇ, ಅಡುಗೆ ಸೋಡಾನ ಅದರ ಮೇಲೆಲ್ಲ ಸ್ವಲ್ಪ ನೀವು ಸ್ಪ್ರೆಡ್ ಮಾಡಿ ಸ್ಪ್ರೆಡ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟುಬಿಡಿ. ಅದರ ನಂತರ ಕ್ಲೀನಾಗಿ ತೊಳೆದು ನೋಡಿ, ಅದರಲ್ಲಿ ಸ್ವಲ್ಪ ಕೂಡ ನಿಮಗೆ ಬೆವರಿನ ವಾಸನೆ ಸಹ ಇರೋದಿಲ್ಲ, ಮತ್ತು ಬಟ್ಟೆ ಸಹ ಕ್ಲೀನ್ ಆಗ್ತದೆ. ಖಂಡಿತ ಈ ಟಿಪ್ಸ್ ಸಹ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ಬಿ ಪಿ ಸಹ ಒಮ್ಮೊಮ್ಮೆ ಜಾಸ್ತಿ ಆಗ್ತದಲ್ಲ, ಜಾಸ್ತಿ ಆದಾಗ ಅಂದರೆ ಟ್ಯಾಬ್ಲೆಟ್ ತಿನ್ನೋರಿಗೆ ಸಹ ಹೇಳೋದು ನಾನು, ಬಿ ಪಿ ಒಂದೊಮ್ಮೆ ನಿಮಗೆ ಜಾಸ್ತಿ ಆದರೆ ಒಂದು ಹೋಮ್ ರೆಮಿಡಿ ನಾನು ಹೇಳ್ತೇನೆ. ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡಿ, ಅದಕ್ಕೆ ಒಂದು ಇದು ಚಕ್ಕೆ ಪುಡಿ, ದಾಲ್ಚಿನ್ನಿದು ಪುಡಿ ಸ್ವಲ್ಪ ಹಾಕಿ ಚೆಂದ ಮಾಡಿ ಅದನ್ನು ಕುದಿಸಿ, ಒಂದು ಗ್ಲಾಸ್ ನೀರು ಬಿಸಿ ಮಾಡಿ ಅದಕ್ಕೆ ಚಕ್ಕೆ ಪುಡಿಯನ್ನು ಹಾಕಿ ಚೆಂದ ಮಾಡಿ ಕುದಿ ತರಿಸಿ, ಅದನ್ನು ನೀವು ದಿನ ಬೆಳಿಗ್ಗೆ ಅಥವಾ ದಿನ ಬೆಳಿಗ್ಗೆ ಸಹ ಬೇಡ, ನೀವು ವಾರಕ್ಕೆ ಒಂದು ಮೂರು ಸಲ ಆದರೂ ನೀವು ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ತಗೊಳ್ತಾ ಬನ್ನಿ. ಸಣ್ಣ ಗ್ಲಾಸಲ್ಲಿ ಅದನ್ನು ಅಂದರೆ ಟೀ ಥರ, ದಾಲ್ಚಿನ್ನಿದು ಟೀ ಥರ ನೀವು ಮಾಡಿ, ಜಾಲ್ಚಿ ಇದು ದಾಲ್ಚಿನ್ನಿ ಸಹ ನೀವು ಜಾಸ್ತಿ ಪುಡಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕಿದರೆ ಸಾಕು. ಒಂದು ಸಣ್ಣ ಗ್ಲಾಸ್ ನೀರಿಗೆ ಸ್ವಲ್ಪ ಹಾಕಿ ಕುದಿ ತರಿಸ್ಕೊಂಡು ಕುಡಿದ್ರೆ ಸಾಕಾಗ್ತದೆ. ಇದರಿಂದ ಹೈ ಬಿ ಪಿ ಇದ್ದದ್ದು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಅಂದರೆ ನಾರ್ಮಲಾಗಿ ಬರುವಷ್ಟು ಮಾತ್ರ. ತುಂಬ ಕುಡಿತಾ ಹೋದರೆ ಸಹ ಲೋ ಬಿ ಪಿ ಆದರೆ ಸಹ ಕಷ್ಟ. ಅದಕ್ಕೆ ವಾರಕ್ಕೆ ಒಂದು ಎರಡು ಸಲ ಆ ಥರ ಕುಡಿತಾ ಬನ್ನಿ, ಹೈ ಬಿ ಪಿ ಇದ್ದದ್ದು ಸ್ವಲ್ಪ ನಾರ್ಮಲಿಗೆ ಬರ್ತದೆ. ಇನ್ನೊಂದಂತೇಳಿದರೆ ಈ ಬೂದು ಕುಂಬಳಕಾಯಿ ಜ್ಯೂಸು ಕುಡಿಯೋದು ತುಂಬ ಹೆಲ್ತಿಗೆ ಒಳ್ಳೆಯದು, ಎಲ್ಲರಿಗೂ ಸಹ ಗೊತ್ತಿದೆ. ಇದು ತಂಪಿನ ಗುಣ ಇದು. ಆಮೇಲೆ ನಮಗೆ ಯೂರಿನ್ ಇನ್ಫೆಕ್ಷನ್ ಆದಾಗ ಸಹ ಇದರ ಜ್ಯೂಸ್ ಕುಡಿಯೋದು ತುಂಬ ಒಳ್ಳೆಯದು. ಇದರಿಂದ ಸಹ ನಮ್ಮ ಯೂರಿನ್ ಇನ್ಫೆಕ್ಷನ್ ಆದದ್ದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನೊಂದಂತೇಳಿ ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಮ್ಮ ಸ್ಕಿನ್ನಿಗೆ ಸಹ ತುಂಬ ಒಳ್ಳೆಯದು. ಇನ್ನೊಂದು ಅಂತೇಳಿದರೆ ಮೇನ್ ಅಂತೇಳಿದರೆ ಈ ಕ್ಯಾನ್ಸರ್ ಬರೋದನ್ನು ತಡೆಗಟ್ತದೆ ಅಂತೇಳಿ ಸಹ ಹೇಳ್ತಾರೆ. ಆದರೆ ಇದು ಇದು ನಮ್ಮ ಗ್ಯಾಸ್ಟ್ರಿಕ್ ಎಸಿಡಿಟಿಗೆ ಆಗಲಿ ಅಥವಾ ಯೂರಿನ್ ಇನ್ಫೆಕ್ಷನಿಗೆ ಅದು ಅದಕ್ಕಂತೂ ತುಂಬ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಖಂಡಿತ ಇದನ್ನು ಸಹ ಕುಡಿಬೋದು. ಇದು ಸಹ ಡೈಲಿ ಅಲ್ಲ, ಅಂದರೆ ವಾರಕ್ಕೆ ಒಂದು ಎರಡು ಮೂರು ಸಲ ಈ ಥರ ಒಂದು ದಿನ ಅದು ಒಂದಿನ ಇದು ಈ ಥರ ಮಾಡಿ ನಾವು ಕುಡಿಬೋದಲ್ವ. ಹಾಗೆಯೇ ಈ ಕ್ಯಾರೆಟ್ ಸಹ ಎಲ್ಲರಿಗೂ ಸಹ ಗೊತ್ತಿದೆ, ಕಣ್ಣಿಗೆ ತುಂಬ ಒಳ್ಳೆಯದಲ್ವ ಕ್ಯಾರೆಟ್ ತಿನ್ನೋದು. ಅದರ ಜೊತೆಯಲ್ಲಿ ಕೂದಲ ಬೆಳವಣಿಗೆಗೆ ಸಹ ತುಂಬ ಒಳ್ಳೆಯದು ಕ್ಯಾರೆಟ್ ತಿನ್ನೋದ್ರಿಂದ. ಈ ವಿಟಮಿನ್ ಎ ಇರೋದ್ರಿಂದ ಕಣ್ಣು, ಕೂದಲಿಗೆ, ಚರ್ಮಕ್ಕೆ ಬೆಸ್ಟ್ ಅಂತ ಹೇಳ್ತೇನೆ ನಾನು. ನಿಮಗೆ ಕ್ಯಾರೆಟ್ ಜ್ಯೂಸ್ ಎಲ್ಲ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಹೇಳಿದರೆ ಕೋಸಂಬರಿ ಮಾಡಿ ತಿನ್ಬೋದು, ಹಸಿ ಕ್ಯಾರೆಟ್ ಸಹ ತಿನ್ಬೋದು, ಮಕ್ಕಳಿಗೆ ಸ್ವಲ್ಪ ಜ್ಯೂಸ್ ಮಾಡಿ ಕೊಡ್ಬೋದು, ತುಂಬ ಒಳ್ಳೆಯದು ಇದು. ಆದಷ್ಟು ತುಂಬ ಜನರಿಗೆ ಗೊತ್ತಿದೆ, ಆದಷ್ಟಲ್ಲ ತುಂಬ ಜನರಿಗೆ ಗೊತ್ತಿದೆ ಕ್ಯಾರೆಟ್ ಇದು ಉಪಯೋಗ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ತುಂಬ ಹೀಟ್ ಆದಾಗ ಹೀಗೆ ಆಗ್ತದೆ, ಅಥವಾ ಈ ಬೇಸಿಗೆಗಾಲದಲ್ಲಿ ಸೆಕೆ ಜಾಸ್ತಿ ಆಗಿ ಸಹ ಹೀಗೆ ಆಗ್ತದೆ. ಅಂದರೆ ಕೈ ಕಾಲು ಉರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ರಾತ್ರಿ ಮಲಗಿದಾಗ ಸಹ ತುಂಬ ಇದು ಕಾಲು ಇದು ಪಾದ ಎಲ್ಲ ತುಂಬ ಉರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ. ಇದಕ್ಕೆ ಬೆಸ್ಟ್ ಅಂತೇಳಿದರೆ ಒಂದು ಹರಳೆಣ್ಣೆ ಹಚ್ಕೊಳ್ಬೋದು. ಕಾಲಿನ ಅಡಿ ಮತ್ತು ನಮ್ಮ ಅಂಗೈಗೆಲ್ಲ ನಾವು ಇದು ಹರಳೆಣ್ಣೆ ಹಚ್ಕೊಳ್ಬೋದು. ಹರಳೆಣ್ಣೆ ಇಲ್ವಾ ತೆಂಗಿನೆಣ್ಣೆ ಹಚ್ಕೊಳ್ಳಿ. ತೆಂಗಿನೆಣ್ಣೆ ಹಚ್ಚೋದ್ರಿಂದ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಗಂಧ ಏನಾದರೂ ಇದ್ದರೆ ಸಹ ಗಂಧ ಸಹ ನೀವು ಕೈಗೆಲ್ಲ ಹಚ್ಕೊಳ್ಬೋದು. ಅಥವಾ ತಲೆನೋವು ಎಲ್ಲ ಇದ್ದರೆ ಅಥವಾ ಒಂಥರ ಉರಿ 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 ಥರ ಆಗ್ತಾಯಿದ್ರೆ ಗಂಧ ಸಹ ನೀವು ಹಚ್ಕೊಳ್ಬೋದು. ಅದು ಯಾವುದೂ ಬೇಡ ಅಂತ ಹೇಳಿದರೆ ಐಸ್, ಅಂದರೆ ಎಲ್ಲರ ಮನೇಲಿ ಸಹ ಫ್ರಿಜ್ ಇದ್ದೇ ಉಂಟು ಇದ್ದ ಇರ್ತದಲ್ವ, ಐಸ್ ಕ್ಯೂಬ್ಸ್ ಇರ್ತದಲ್ಲ, ಐಸ್ ಕ್ಯೂಬ್ಸನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಇದು ಕಾಲಿನ ಪಾದಕ್ಕೆ ಕೈಗೆ ಎಲ್ಲ ನೀವು ಸ್ವಲ್ಪ ಉಜ್ಕೊಳ್ಬೋದು. ಅಂದರೆ ಕರ್ಚಿಪಲ್ಲಿ ಹಾಕಿ ಸ್ವಲ್ಪ ಉಜ್ಕೊಳ್ಬೋದು, ಅಂದರೆ ಇದು ಹಸ್ತಕ್ಕೆ ಆಗಲಿ ಪಾದಕ್ಕಾಗಲಿ ಈ ಥರ ಮಾಡ್ತಾ ಬಂದರೆ ಉರಿ ಎಲ್ಲ ಕಮ್ಮಿ ಆಗ್ತಾ ಬರ್ತದೆ. ಮತ್ತು ಸ್ವಲ್ಪ ತಂಪಾಗ್ತದಲ್ಲ, ಚಂದ ಮಾಡಿ ನಿದ್ರೆ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಅಂದರೆ ಈ ಬೇಸಿಗೆಗಾಲದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಈ ಬೇಸಿಗೆಗಾಲದಲ್ಲಿ ತುಂಬ ಕೈ ಕಾಲು ಉರಿ ಸ್ಟಾರ್ಟ್ ಆಗ್ತದೆ. ಇದು ಹೀಟಿಗೆ ಆಗ್ತದೆ, ಮತ್ತು ಸೆಕೆ ತಡ್ಕೊಳ್ಳಿಕ್ಕಾಗೋದಿಲ್ಲ ಆ ಟೈಮಲ್ಲಿ, ಹಾಗೆಲ್ಲ ಆಗ್ತದೆ. ಆ ಟೈಮಲ್ಲಿ ನೀವು ಇದು ಯಾವುದು ಬೇಡ ಅಂತ ಹೇಳಿದರೆ ಐಸ್ ಕ್ಯೂಬ್ಸನ್ನು ಒಂದು ನೀವು ಈ ಥರ ಮಾಡ್ಕೊಳ್ಬೋದು. ಎಲ್ಲ ನಿಮಗೆ ಒಂದು ಚಿಕ್ಕ ಚಿಕ್ಕ ಟಿಪ್ಸನ್ನೇ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆದಷ್ಟು ಶೇರ್ ಮಾಡಿ ಆಯಿತಾ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅನ್ನೋದು ಇದಕ್ಕೆ ನಾನು. ಇನ್ನೊಂದು ಅಂತ ಹೇಳಿದರೆ ನೋಡಿ, ಮುಖದ ಮೇಲೆಲ್ಲ ಕೂದಲು ಜಾಸ್ತಿ ಆಗ್ತಿರ್ತದಲ್ಲ ಒಬ್ಬರಿಗೆ, ಅಂಥವರಿಗೆ ನಾನು ಹೇಳೋದು ಈ ಗೋಧಿ ಹಿಟ್ಟು ತೊಗೊಳ್ಳಿ. ಗೋಧಿ ಹಿಟ್ಟು ತೊಗೊಂಡು ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಸಹ ಹಾಕಿ ನೀವು. ಗೋಧಿ ಹಿಟ್ಟು, ಹಾಲು, ಅರಿಶಿಣ ಇದನ್ನೆಲ್ಲ ಚೆಂದ ಮಾಡಿ ನೀವು ಮಿಕ್ಸ್ ಮಾಡಿ ಅದನ್ನು ಮುಖಕ್ಕೆ ಹಚ್ಕೊಳ್ಳಿ. ಅಂದರೆ ಫೇಸ್ ಪ್ಯಾಕ್ ಥರ ನೀವೆಲ್ಲ ಹಾಕ್ಕೊಳ್ಳಿ. ಅದರ ನಂತರ ನೀವು ಒಣಗಿದ ನಂತರ ಕೈಯಿಂದನೇ ಜೋರಾಗಿ ಉಜ್ಜಬೇಡಿ, ಸ್ವಲ್ಪ ಲೈಟಾಗಿ ಉಜ್ತಾ ಬನ್ನಿ. ಅದರಿಂದ ಡ್ರೈ ಆಗಿರ್ತದಲ್ವ, ಅದು ಪೌಡರ್ ಬೀಳ್ತದೆ. ಅದನ್ನು ನೀವು ಈ ಥರ ಹಚ್ಚಿ ಒಣಗಿದ ನಂತರ ಈ ಥರ ರೌಂಡ್ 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 ಆಗಿ ಅದನ್ನು ತೆಗಿತಾ ಬನ್ನಿ. ಆಗ ಈ ಬೇಡ ಆಗಿರುವಂಥ ಕೂದಲೆಲ್ಲ ಇಲ್ಲಿ ಚಿಕ್ಕ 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 ಕೂದಲೆಲ್ಲ ಇರ್ತದಲ್ಲ, ಅದೆಲ್ಲ ಅದ್ರ ಜೊತೆಯಲ್ಲಿ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಮುಖ ಸಹ ಕ್ಲೀನ್ ಆಗ್ತದೆ. ಅಂದರೆ ನಾವು ಯಾವುದ್ಯಾವುದು ಪ್ರಾಡಕ್ಟ್ ಹಚ್ಚೋ ಬದಲಿಗೆ ಈ ಥರ ಮನೇಲಿರುವಂಥದ್ದನ್ನೇ ನಾವು ಹಚ್ಚಿ ನಮ್ಮ ಮುಖನ ಕ್ಲೀನಾಗಿ ಇಟ್ಕೊಳ್ಬೋದು. ಗೊತ್ತಾಯ್ತಲ್ಲ? ಹಾಲು, ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ. ಅರಿಶಿನ ಪುಡಿ ನಿಮಗೆ ನಿಮ್ಮ ಸ್ಕಿನ್ನಿಗೆ ಆಗೋದಿಲ್ಲ ಅಂತೇಳಿದರೆ ಅದನ್ನು ಸ್ಕಿಪ್ ಮಾಡಿ. ಗೋಧಿ ಹಿಟ್ಟು ಜೊತೆಲಿ ಸ್ವಲ್ಪ ನೀವು ಅಕ್ಕಿ ಹಿಟ್ಟು ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಅದರಿಂದ ಸಹ ಫೇಸು ಗ್ಲೋ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಎಣ್ಣೆಯನ್ನು ನೀವು ಯೂಸ್ ಮಾಡೋದರಿಂದ ಹೊಸ ಕೂದಲು, ಅಂದರೆ ನಮ್ಮ ಕೂದಲೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆದಾಗ ಈ ಥರ ಒಂದು ಎಣ್ಣೆ ಮಾಡಿ ನೀವು ಹಚ್ಚೋದ್ರಿಂದ ಹೊಸ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ವಾರಕ್ಕೆ ಒಂದು ಸಲ ಈ ಎಣ್ಣೆ ನೀವು ಹಚ್ಬೋದು. ಏನಿಲ್ಲ, ಸಿಂಪಲ್. ತೆಂಗಿನ ಎಣ್ಣೆ ತಗೊಳ್ಳಿ, ಅದಕ್ಕೆ ಈರುಳ್ಳಿ ರಸನ, ಅಂದರೆ ಈರುಳ್ಳಿ ನೀವು ತುರಿದು ಅದು ಹಿಂಡಿಕೊಂಡು ಅದರ ರಸ ಇರ್ತದಲ್ಲ, ಅದನ್ನು ತೆಂಗಿನ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೀವು ಈ ತಲೆ ಕೂದಲ ಬುಡಕ್ಕೆ ನೀವು ಹಚ್ಕೊಳ್ಬೇಕಾಗ್ತದೆ. ಬುಡಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ಮತ್ತೆ ತಲೆ ಸ್ನಾನ ಮಾಡ್ತಾ ಬನ್ನಿ. ಇದರಿಂದ ಹೊಸ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತು ಹೇರ್ ಗ್ರೋತ್ ಆಗ್ತದಲ್ಲ, ಮತ್ತು ಡ್ಯಾಂಡ್ರಫ್ ಆಗೋದಿಲ್ಲ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡ್ತಾ ಬನ್ನಿ. ಮತ್ತು ಹೇರ್ ಗ್ರೋತ್ ಆಗೋದು ನಿಮಗೇ ಗೊತ್ತಾಗ್ತದೆ, ಅಂದರೆ ಅದು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದಲ್ಲ. ತುಂಬ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಲೈಕ್ ಮಾಡೋದು ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.